ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends ನೋಡಿ, ಈಗ ನಾನು ಈ ರೀತಿಯಾಗಿರೋ ಲೈಟ್ ಆಗಿ ಅಕೋಬಾ ಬಂದಿರತ್ತೆ. ಇದು ಸ್ವಲ್ಪ ಲೈಟ್ ಆಗಿ ಟ್ರಾನ್ಸ್ಪರೆಂಟ್ ಕೂಡ ಇದೆ. ಈ ರೀತಿ ಬ್ಲೌಸ್ ನ ನಾವು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಇದರಲ್ಲಿ ಸ್ಲೀವ್ ಅಲ್ಲಿ ಸ್ವಲ್ಪ ಚೇಂಜಸ್ ನ ಮಾಡ್ತಾ ಇದ್ದೀನಿ. ಹಾಗೆ ಈಗೆಲ್ಲ ನ್ಯೂ ಟ್ರೆಂಡಿಂಗ್ ಅಲ್ಲಿ ಇರೋದು ಏನಂದ್ರೆ ಶೋಲ್ಡರು ತುಂಬಾನೇ ಕಮ್ಮಿ ಬಂದಿರತ್ತೆ, ಒಂದೂವರೆಯಿಂದ ಎರಡು ಇಂಚಷ್ಟು ಒಳಗೆ ಬಂದಿರತ್ತೆ. ಹಾಗೇನೆ ನಿಮ್ಗೆ ಹಾರ್ಮೋಲ್ ಹತ್ರ ರಿಂಕಲ್ ಬರ್ತಾ ಇರುತ್ತಲ್ಲ, ಈ ರೀತಿ ಯಾವುದೇ ರಿಂಕಲ್ ಇಲ್ಲದೆ ನಾವು ಯಾವ ರೀತಿ ಕಟ್ ಮಾಡ್ಬೇಕು ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅಲ್ಲದೆ ನಾನೀಗ ಲೈನಿಂಗ್ ನ ಕಮ್ಮಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂದ್ರೆ ನಮ್ಗೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಸ್ಲೀವ್ ಎಲ್ಲ ಬರಲ್ಲ. ಸೊ ಹಾಗಾಗಿ ನಾನು ಈಗ ನಾನು ಒಂದು ಅರವತ್ತೆರಡು ಸೆಂಟಿಮೀಟರ್ ನಾನು ಕ್ಲಾತ್ ನ ತಗೊಂಡಿದ್ದೀನಿ. ಯಾಕಂದ್ರೆ ಸ್ಲೀವಿಗೆ ಲೈನಿಂಗ್ ಬರಲ್ಲ, ಹಾಗೆ ಸ್ಲೀವ್ ನ ಸ್ವಲ್ಪ ಡಿಫ್ರೆಂಟ್ ಆಗಿ ನಾನು ಕಟ್ ಮಾಡ್ಕೊಂತೀನಿ. ಸೊ ಅದನ್ನ ಸ್ಟಿಚಿಂಗ್ ನಲ್ಲಿ ತೋರಿಸ್ತಾ ಇದ್ದೀನಿ. ಈಗ ನಾನಿಲ್ಲಿ ನೋಡಿ ಸಿಂಗಲ್ ಫೋಲ್ಡ್ ನ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತಂದ್ರೆ ನಮ್ಗೆ ಫ್ರಂಟ್ ಬ್ಯಾಕು ಸಪರೇಟ್ ನ ಕಟ್ ಮಾಡ್ತಾ ಇದ್ದೀನಿ. ಫ್ರಂಟ್ ಅಲ್ಲಿ ಪ್ರಿನ್ಸ್ ಕಟ್ ಬರುತ್ತೆ, ಬ್ಯಾಕ್ ನಾರ್ಮಲ್ ಬರುತ್ತೆ. ಸೊ ಈಗ ನಾನು ವಿಡ್ತ್ ನೋಡ್ಕೋತಾ ಇದ್ದೀನಿ ನೋಡಿ, ಎಂಟೂವರೆ ಬರುತ್ತೆ ನಮ್ಗೆ. ತರ್ಟಿ ಫೋರ್ ಸೈಜ್ ಅಂತ ಅಂದಾಗ ಅದ್ರ ನಾಲ್ಕನೇ ಭಾಗ ಅಂತ ಆಯ್ತು ಅಂದಾಗ ನಿಮ್ಗೆ ಎಂಟೂವರೆ ಬರುತ್ತೆ. ಅದಕ್ಕೆ ಎರಡು ಇಂಚು ಎಕ್ಸ್ಟ್ರಾನ ನಾನು ಕ್ಲಾತ್ ಇಟ್ಕೊಂಡು ನೋಡಿ ಈ ರೀತಿಯಾಗಿ ನಾನು ಕ್ಲಾತ್ ನ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನಮ್ಗೆ ಎಷ್ಟು ಕ್ಲಾತ್ ಬೇಕು, ಹಾಗೇನೆ ಮಾರ್ಜಿನ್ ಲೈನಿಗೆ ಎಷ್ಟು ಬೇಕು, ಹೀಗೆ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಕ್ಲಾತ್ ಅನ್ನೋದು ಜಾಸ್ತಿ ಫೋಲ್ಡ್ ಆಗಲ್ಲ. ನೋಡಿ, ನಾನು ಸಿಂಗಲ್ ಫೋಲ್ಡ್ ನ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ ನಾವು ಬ್ಯಾಕ್ ನ ಕಟ್ ಮಾಡ್ಕೊಳ್ಳೋಣ. ಸೊ ಬ್ಯಾಕ್ದು ಫುಲ್ ಲೆಂತ್ ಫುಲ್ ಲೆಂತ್ ಬಂದು ನನ್ಗೆ ಹದ್ನಾಲ್ಕು ಇಂಚ್ ಬೇಕು. ನಾನು ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಯಾಕಂದ್ರೆ ಶೋಲ್ಡರಿಗೆ ಹಾಗೆ ಬಾಟಮ್ ಅಲ್ಲಿ ನನ್ಗೆ ಜಾಸ್ತಿ ಬೇಕಾಗತ್ತೆ ಅಂತ ಹೇಳಿ ನಾನು ಒಂದೂವರೆ ಇಂಚ್ ತಗೋತಾ ಇದ್ದೀನಿ. ಒಂದ್ ಇಂಚ್ ಎಕ್ಸ್ಟ್ರಾ ಬೇಕಾದ್ರೂ ತಗೋಬಹುದು, ಒಂದೂವರೆ ಇಂಚ್ ಎಕ್ಸ್ಟ್ರಾ ಬೇಕಾದ್ರೂ ತಗೋಬಹುದು. ಈಗ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿರೋದಕ್ಕೆ ನೋಡಿ ಈ ರೀತಿಯಾಗಿ ಒಂದು ಲೈನ್ ನ ಹಾಕೋತಾ ಇದ್ದೀನಿ. ಬಾಟಮಿಗೆ ಒಂದು ಲೈನ್ ನ ಹಾಕೋತಾ ಇದ್ದೀನಿ. ಈಗ ನಾನಿಲ್ಲಿ ಭುಜ ತಗೋತಾ ಇದ್ದೀನಿ. ಭುಜ ನಾನು ಹನ್ನೊಂದು ಇಂಚ್, ಹನ್ನೊಂದು ಇಂಚಲ್ಲಿ ಅರ್ಧ ಭಾಗ ಅಂದ್ರೆ ಐದೂವರೆ, ಐದೂವರೆ ಭುಜನ ನಾನು ತಗೋತಾ ಇದ್ದೀನಿ. ತರ್ಟಿ ಫೋರ್ ಸೈಜು, ಇದು ಯಾವುದೇ ರೀತಿಯಾದಂತಹ ಬೋಟ್ ನೆಕ್ ಬರಲ್ಲ. ಸೊ ಐದೂವರೆ ತಗೊಂಡಾದ್ಮೇಲೆ ಇಲ್ಲಿ ನಾನು ಆರ್ಮೋಲ್ ಡೌನಿಂಗ್, ಆರ್ಮೋಲ್ ಡೌನಿಂಗ್ ಕೂಡ ಐದೂವರೆನೆ ತಗೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಐದೂವರೆನೆ ತಗೋತಾ ಇದ್ದೀನಿ. ಇದು ತರ್ಟಿ ಫೋರ್ ಸೈಜಿಗೆ. ಹೆವಿ ಡೀಪ್ ಅಂತ ನಾವು ತಗೊಂಡಾಗ ಇಲ್ಲಿ ಭುಜ ನೀವು ಜಾಸ್ತಿ ತಗೋಬಾರ್ದು. ಭುಜ ಜಾಸ್ತಿ ತಗೊಂಡಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಸೊ ಹಾಗಾಗಿ ಡೀಪ್ ನೀವು ಜಾಸ್ತಿ ತಗೊಂಡಾಗ ನೀವು ಭುಜನೂ ಕೂಡ ಕಮ್ಮಿ ತಗೋಬೇಕಾಗತ್ತೆ. ಈಗ ನಾನು ಎದೆ ಸುತ್ತಳತೆ ಮಾರ್ಕ್ ಮಾಡ್ತಾ ಇದ್ದೀನಿ. ಅಂದ್ರೆ ಮೂವತ್ನಾಲ್ಕು ಸೈಜ್ ನಾಲ್ಕನೇ ಭಾಗ ಅಂತ ತಗೊಂಡಾಗ ಎಂಟೂವರೆನ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಮತ್ತೆ ಎರಡು ಇಂಚು ಮಾರ್ಜಿನ್ ಲೈನ್ ಆಗಿ ನಾನು ಮಾರ್ಕ್ ನ ಮಾಡ್ತಾ ಇದ್ದೀನಿ.
ಇಷ್ಟು ನಾವು ಮಾರ್ಕ್ ಮಾಡಿ ಆದ್ಮೇಲೆ ಇಲ್ಲಿ ಸೊಂಟನ ತಗೋತಾ ಇದ್ದೀನಿ ನೋಡಿ. ನಾನು ಏಳೂವರೆ ತಗೋತಾ ಇದ್ದೀನಿ ಫ್ರೆಂಡ್ಸ್. ಇಪ್ಪತ್ತೊಂಬತ್ತರ ಅರ್ಧ ಭಾಗ, ಕಾಲ್ ಭಾಗ ತಗೋಬೇಕಾಗತ್ತೆ. ನಿಮ್ದು ಏನು ನಾಲ್ಕು ಭಾಗ ಇರುತ್ತೆ ಅದರಲ್ಲಿ ಕಾಲ್ ಭಾಗ ಮಾತ್ರ ತಗೊಂತೀರಾ. ಹಾಗೇನೆ ಇಲ್ಲಿ ಒಂದ್ ಇಂಚ್ ಡಾರ್ಟಿಗೆ ತಗೊಂತಾ ಇದ್ದೀನಿ, ಹಾಗೆ ಮಾರ್ಜಿನ್ ಲೈನ್ ನ ತಗೊಂಡಿದ್ದೀನಿ. ಈಗ ನಾವು ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ಇದಕ್ಕೆ ನಾವು ಫಸ್ಟ್ ಒಂದು ಲೈನ್ ನ ಹಾಕೊಳ್ಳೋಣ. ನಾವ್ ಎಷ್ಟೇ ಚೆನ್ನಾಗಿ ಹೊಲ್ದ್ರು ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅನ್ನೋರು ಈ ಈ ಟಿಪ್ಸ್ ನ ಫಾಲೋ ಮಾಡಿ. ಯಾಕಂದ್ರೆ ನಿಮ್ದು ಭುಜ ನೀವು ಜಾಸ್ತಿ ತಗೊಂತೀರಾ ಅನ್ಸುತ್ತೆ, ಹಾಗಾಗಿ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗ್ತಾ ಇರತ್ತೆ. ಹಾಗೇನೆ ಇಲ್ಲಿ ಹಾರ್ಮೋಲ್ದು ಕೂಡ ತೋರಿಸ್ತೀನಿ, ನೋಡ್ಕೊಳ್ಳಿ. ಅಲ್ಲಿ ನಿಮ್ಗೆ ಕರೆಕ್ಟ್ ಆಗಿ ನೀವು ಜಾಸ್ತಿ ಕಮ್ಮಿ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ರಿಂಕಲ್ ಬರೋ ಚಾನ್ಸಸ್ ಜಾಸ್ತಿ ಇರತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನೋಡಿ ಈಗ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಹಾರ್ಮೋಲ್ ಅಲ್ಲಿ ರಿಂಕಲ್ ಅಂತ ಹೇಳ್ತಾ ಇರ್ತೀರಲ್ಲ, ನಿಮ್ದು ಹಾರ್ಮೋಲ್ ಡೌನಿಂಗ್ ಎಷ್ಟಿದೆ ಅದ್ರ ಮಧ್ಯ ಭಾಗ, ಅಂದ್ರೆ ಈಗ ನಂದು ಐದೂವರೆ ಇರೋದ್ರಿಂದ ನೋಡಿ ಈ ರೀತಿಯಾಗಿ ನೀವು ಮಧ್ಯ ಭಾಗನ ಮಾಡ್ಕೊಳ್ಳಿ. ಯಾಕಾಯ್ತು ಅಂದ್ರೆ ಶೇಪು ಅರ್ಧದಿಂದ ಕೊಟ್ರೆ ನಿಮ್ಗೆ ಕರೆಕ್ಟ್ ಆಗಿ ಬರತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನೋಡಿ ಈಗ ನಾನು ಎರಡು ಮುಕ್ಕಾಲಿಗೆ ಈ ರೀತಿಯಾಗಿ ಮಾರ್ಕ್ ನ ಮಾಡ್ಕೋತಾ ಇದ್ದೀನಿ. ನಿಮ್ದು ಎಷ್ಟು ಹಾರ್ಮೋಲ್ ಡೌನಿಂಗ್ ಬಂದಿರುತ್ತೆ ಅದ್ರ ಮಧ್ಯಕ್ಕೆ ಮಾರ್ಕ್ ಮಾಡಿ. ಮತ್ತೆ ಇಲ್ಲಿ ತಗೋಬೇಕಾದ್ರೆ ನೀವು ಒಂದು ಮುಕ್ಕಾಲು ಎರಡು ಎಲ್ಲ ತಗೊಂಡ್ಬೇಡಿ ಫ್ರೆಂಡ್ಸ್, ಒಂದ್ ಇಂಚಿಗಿಂತ ಒಂದು ಪಾಯಿಂಟ್ ಜಾಸ್ತಿ ಇಟ್ಕೊಳ್ಳಿ, ಅವಾಗ ನಿಮ್ಗೆ ಕರೆಕ್ಟ್ ಆಗಿ ಬರುತ್ತೆ ಶೇಪ್ ಅನ್ನೋದು. ಸೊ ಹಾಗ ಅದಕ್ಕಿಂತ ನೀವು ಜಾಸ್ತಿ ಇಟ್ಕೊಂಡಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ಕ್ಲಾತ್ ಜಾಸ್ತಿ ಕಮ್ಮಿ ಆಯ್ತು ಅಂತ ಅಂದಾಗ್ಲೇ ನಿಮ್ಗೆ ರಿಂಕಲ್ ಬರೋ ಚಾನ್ಸಸ್ ಜಾಸ್ತಿ ಇರತ್ತೆ. ಸೊ ಅಷ್ಟನ್ನ ನೀವು ಕರೆಕ್ಟ್ ಆಗಿ ಒಂದು ಒಂದ್ ಇಂಚ್ ಮೇಲೆ ಒಂದು ಪಾಯಿಂಟ್, ಈಗ ನಾನು ಬ್ಯಾಕಿಗೆ ಮಾಡ್ತಾ ಇರೋದ್ರಿಂದ ಒಂದ್ ಇಂಚ್ ಮೇಲೆ ಒಂದು ಪಾಯಿಂಟ್ ನ ಇಟ್ಟಿದ್ದೀನಿ ನೋಡಿ. ಈ ರೀತಿ ಹಾಫಿಗೆ ನೀವು ಶೇಪ್ ನ ಕೊಟ್ಟಾದ್ಮೇಲೆ ನೋಡಿ ಇಲ್ಲಿ ನೀವು ಕಾಲ್ ಇಂಚ್ ನಮ್ದು ಏನು ಭುಜ ಜಾಯಿನ್ ಆಗುತ್ತಲ್ಲ ಆ ಕಾಲ್ ಇಂಚ್ನ ಬಿಟ್ಬಿಟ್ಟು ಇಲ್ಲಿ ಟೇಪ್ ನ ಹಿಡಿದು ನೋಡಿ. ನಿಮ್ದು ಹಾರ್ಮೋಲ್ ಬಟ್ಟೆಲಿ ನೀವು ಬ್ಲೌಸ್ ಅಲ್ಲಿ ನೀವು ಹಾರ್ಮೋಲ್ ರೌಂಡ್ ತೆಗ್ದಿರ್ತೀರಲ್ಲ ಅಷ್ಟೇ ಇಲ್ಲಿ ನಿಮ್ಗೆ ಕರೆಕ್ಟ್ ಆಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ಮಾಡಿದಾಗ ನಾನು ಇಲ್ಲಿ ಏನ್ ಬರ್ದಿದ್ದೀನಿ ಅಷ್ಟೇ ಬಂದಿದೆ ನೋಡಿ ಕರೆಕ್ಟ್ ಆಗಿ. ಈ ರೀತಿಯಾಗಿ ಬಂದಾಗ ನಿಮ್ಗೆ ಏನಾಗುತ್ತೆ, ಪರ್ಫೆಕ್ಟ್ ಆಗಿದೆ ಅಂತ. ಇಲ್ಲಿ ವೇರಿಯೇಷನ್ ಏನಾದ್ರು ಜಾಸ್ತಿ ಕಮ್ಮಿ ಬಂತು ಅಂತ ಅಂದ್ರೆ ನಿಮ್ಗೆ ಏನಾಗುತ್ತೆ, ರಿಂಕಲ್ ಬರೋ ಚಾನ್ಸಸ್ ಜಾಸ್ತಿ ಇರತ್ತೆ. ಈಗ ಇಲ್ಲಿ ನೆಕ್ ವಿಡ್ತ್ ತಗೋಬೇಕಲ್ಲ ಫ್ರೆಂಡ್ಸ್, ನೆಕ್ ವಿಡ್ತ್ ಕೂಡ ಅಷ್ಟೇ ಜಾಸ್ತಿ ತಗೊಂಡಾಗ ಕೂಡ ನಿಮ್ಗೆ ಶೋಲ್ಡರ್ ಡ್ರಾಪ್ ಅಂದ್ರೆ ತುಂಬಾ ಬ್ರಾಡ್ ಆದ್ರೂ ಕೂಡ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ನಾನೀಗ ಇಲ್ಲಿ ಎರಡು ಕಾಲಿಗೆ ತಗೊಂತಾ ಇದ್ದೀನಿ. ಇದಕ್ಕಿಂತ ಕಮ್ಮಿ ಅಂತ ತಗೊಂಡ್ರೆ ನಿಮ್ಗೆ ಬ್ರಾಡ್ನೆಸ್ ಅನ್ನೋದು ಬೇಕಾಗತ್ತೆ. ಈ ತರ ಬ್ಲೌಸಸ್ ಅಂತ ಈಗಿನ ನ್ಯೂ ಟ್ರೆಂಡ್ ಬ್ಲೌಸಸ್ಗೆ ನೆಕ್ ಹತ್ರ ಸ್ವಲ್ಪ ಬ್ರಾಡ್ನ ಕೂಡ ನಾವು ತಗೋತೀವಲ್ವಾ, ಸೊ ಹಾಗಾಗಿ ನಾನಿಲ್ಲಿ ಎರಡು ಕಾಲ್ನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಡೀಪ್ ಕೂಡ ಅಷ್ಟೇ, ಡೀಪ್ ಜಾಸ್ತಿ ಬರುತ್ತೆ. ಸೊ ಮೂರ್ ಇಂಚಿಗೆ ನಾನು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ನೋಡಿ ನೆಕ್ ಡೀಪ್ ಅಂತ. ನಾನು ಲೆಂತ್ ಮೇಲಿಂದ ತಗೊಳಲ್ಲ, ಕೆಳಗಡೆಯಿಂದ ತಗೋತೀನಿ. ಹಾಗೆ ವಿಡ್ತ್ನ ಅಷ್ಟೇ ಮೂರ್ ಇಂಚಿಗೆ ತಗೋತಾ ಇದ್ದೀನಿ. ಮೂರು ಅಂತ ಆಯ್ತು ಅಂದ್ರೆ ಆರ್ ಇಂಚ್ ಬ್ರಾಡ್ನೆಸ್ ಬರತ್ತೆ.
ಸೊ ನಿಮ್ಗೆ ಬಾಟಮ್ ಅಲ್ಲಿ ಹೆವಿ ಬ್ರಾಡ್ ಬೇಕು ಅಂತ ಅಂದ್ರೂ ಕೂಡ ನೀವು ನೆಕ್ ವಿಡ್ತ್ ನ ಕಮ್ಮಿ ತಗೋಬೇಕಾಗತ್ತೆ. ನೆಕ್ ವಿಡ್ತ್ ಕಮ್ಮಿ ತಗೊಂಡಾಗ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ನೆಕ್ ವಿಡ್ತ್ ನೀವು ಜಾಸ್ತಿ ತಗೊಂಡಾಗ ಅಲ್ಲಿ ಬ್ರಾಡ್ನೆಸ್ ಜಾಸ್ತಿ ಆಯ್ತು ಅಂತ ಅಂದ್ರೂ ಕೂಡ ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಇದು ಎರಡೂ ಟಿಪ್ಸ್ ನ ಫಾಲೋ ಮಾಡಿ, ನಿಮ್ಗೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ, ಹಾಗೆ ಹಾರ್ಮೋಲ್ ಅಲ್ಲಿ ರಿಂಕಲ್ ಕೂಡ ಬರಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಈ ರೀತಿಯಾಗಿ ಬರುತ್ತೆ. ಮತ್ತೆ ಇದು ಬ್ಯಾಕ್ ಜಸ್ಟ್ ಟ್ಯಾಗ್ ಮಾತ್ರ ಬರುತ್ತೆ. ಇದು ಒಂಥರ ಡಿಫ್ರೆಂಟ್ ಆಗೇ ಇದೆ. ಇದನ್ನ ಸ್ಟಿಚಿಂಗ್ ಕೂಡ ನಿಮ್ಗೆ ತೋರಿಸ್ತೀನಿ, ಯಾಕಂದ್ರೆ ನಾರ್ಮಲ್ ಆಗಿದ್ದಿದ್ರೆ ನಾನು ತೋರಿಸ್ತಾ ಇರ್ಲಿಲ್ಲ, ಜಸ್ಟ್ ಕಟಿಂಗ್ ತೋರಿಸ್ತಾ ಇದ್ದೆ. ಇದು ಸ್ಟಿಚಿಂಗ್ ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ನೋಡಿ ಈ ರೀತಿಯಾಗಿ ಬರುತ್ತೆ. ಇದ್ರಲ್ಲಿ ಯಾವುದೇ ರೀತಿ ಬಟನ್ ಬರಲ್ಲ, ಜಸ್ಟ್ ಟ್ಯಾಗ್ ಮಾತ್ರ ಬರುತ್ತೆ. ಹಾಗೆ ಇಲ್ಲಿ ನೀವು ಕಾಲಿಂಚಿಗೆ ಶೋಲ್ಡರ್ ಶೇಪ್ನ ಕೊಡೋದನ್ನ ಕೂಡ ಮರಿಬೇಡಿ. ಇದು ನಿಮ್ಗೆ ಸ್ಲ್ಯಾಂಟ್ ಆಗಿ ನೀವು ಕಟ್ ಮಾಡ್ಕೊಳ್ಳೋದ್ರಿಂದ ಕೂಡ ಶೋಲ್ಡರ್ ಡ್ರಾಪ್ ಆಗಲ್ಲ. ಕೆಲವೊಂದ್ಸರಿ ಹಾಗೆ ಬಿಡ್ತು ಅಂದ್ರೂ ಕೂಡ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಯಾಕಂದ್ರೆ ನೆಕ್ ಡೀಪು ಜಾಸ್ತಿ ಇರತ್ತೆ ಫ್ರೆಂಡ್ಸ್. ನೆಕ್ ಡೀಪ್ ಅಂತ ಜಾಸ್ತಿ ಇದ್ದಾಗ ನಾವು ಇದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ನೀವು ನೋಡ್ಕೊಂಡಿಲ್ಲ ಅಂತ ಆಯ್ತು ಅಂದ್ರೂ ಕೂಡ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಇಷ್ಟನ್ನ ನೀವು ಪರ್ಫೆಕ್ಟ್ ಆಗಿ ನೀವು ಕಟಿಂಗ್ ನ ಮಾಡ್ಕೊಂಡ್ರೆ ನಿಮ್ಗೆ ಅಷ್ಟು ಶೋಲ್ಡರ್ ಡ್ರಾಪ್ ಆಗ್ಬೋದು, ಆಮೇಲೆ ಹಾರ್ಮೋಲ್ ಅಲ್ಲಿ ರಿಂಕಲ್ ಆಗ್ಬೋದು. ಇದು ಎರಡೂ ಕೂಡ ಬರಲ್ಲ. ಇಲ್ಲಿ ಸ್ಟಿಚಿಂಗ್ ಆದ್ಮೇಲೆ ನೋಡಿ ಇಷ್ಟೇ ಉಳ್ಕೊಳ್ಳೋದು. ಸೊ ನಿಮ್ಗೆ ಏನ್ ರೆಡಿ ಬ್ಲೌಸ್ ಬರತ್ತೆ ಅಂತ ಅಂದ್ರೆ ಭುಜದಲ್ಲಿ ಒಂದೂವರೆಯಿಂದ ಒಂದು ಮುಕ್ಕಾಲಷ್ಟು ನಿಮ್ಗೆ ಪರ್ಫೆಕ್ಟ್ ಆಗಿ ಸ್ಟಿಚ್ ಆದ್ಮೇಲೆ ಬರತ್ತೆ. ಸೊ ಇದನ್ನ ನೋಡ್ಕೊಳ್ಳಿ. ಆ ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಜಸ್ಟ್ ಶೋಲ್ಡರ್ ಡ್ರಾಪ್ ಎಷ್ಟೇ ಚೆನ್ನಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿದ್ರು ಕೂಡ ಶೋಲ್ಡರ್ ಡ್ರಾಪ್ ಆಗ್ತಾನೆ ಇರತ್ತೆ ಅಂತ. ಈ ರೀತಿಯಾಗಿ ಮಾಡಿದ್ರೆ ಖಂಡಿತ ಶೋಲ್ಡರ್ ಡ್ರಾಪ್ ಆಗಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ವಿಡಿಯೋ ನೋಡ್ಬೇಕಾದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡೋದ್ರಿಂದ ವಿಡಿಯೋ ರೆಕಮೆಂಡ್ ಆಗತ್ತೆ, ತುಂಬಾ ಜನಕ್ಕೆ ವಿಡಿಯೋ ರೀಚ್ ಆಗತ್ತೆ. ಹಾಗೆ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಎಲ್ಲ ಬ್ಲೌಸ್ ಚೆನ್ನಾಗಿ ಸ್ಟಿಚ್ ಮಾಡ್ತೀವಿ ಅಂತ ಅನ್ಕೊಂಡವರಿಗೆ, ಕೆಲವೊಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದವರಿಗೆ ಈ ರೀತಿ ಟಿಪ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ಸ್ಟಿಚ್ ಮಾಡೋದ್ರಿಂದ ನಿಮ್ಗೆ ಕೂಡ ಯೂಸ್ ಆಗತ್ತೆ. ಹಾಗೇನೆ ಬ್ಲೌಸ್ ಅನ್ನೋದು ತುಂಬಾನೇ ಪರ್ಫೆಕ್ಟ್ ಆಗಿ ಬರತ್ತೆ. ನೀವಿಲ್ಲಿ ಕಟಿಂಗ್ ಮಾಡ್ಬೇಕಾದ್ರೆ ಕೂಡ ಅಷ್ಟೇ, ನಾನು ತುಂಬಾನೇ ಸ್ಲೋ ಅಲ್ಲಿ ಹಾಕಿರೋದೇ ಅದಕ್ಕೋಸ್ಕರ. ಯಾಕಂದ್ರೆ ನೀಟಾಗಿ ಕಾಣ್ಲಿ, ಮತ್ತೆ ನೀಟಾಗಿ ನಿಮ್ಗೆ ಆ ನಾವು ವಿಡಿಯೋ ಸ್ಪೀಡ್ ಮಾಡ್ತು ಅಂತ ಅಂದ್ರೆ ಏನಾಗುತ್ತೆ ಅಂದ್ರೆ ಅಷ್ಟು ನೀಟಾಗಿ ಕ್ಲಾರಿಟಿಯಾಗಿ ಕಾಣಲ್ಲ. ಮತ್ತೆ ನೀವು ಈ ರೀತಿ ಕಟ್ ಮಾಡಿದಾಗ ನ್ಯಾಚ್ ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ನ್ಯಾಚ್ ಮಾಡೋದ್ರಿಂದ ನೀವು ಸ್ಟಿಚ್ ಮಾಡ್ತಿರಲ್ಲ, ಆವಾಗ ಎಲ್ಲೆಲ್ಲಿ ಕರೆಕ್ಟ್ ಆಗಿ ಸ್ಟಿಚ್ ಆಗ್ಬೇಕು ಅನ್ನೋದು ಗೊತ್ತಾಗತ್ತೆ. ಹಾಗೆ ಎರಡಕ್ಕೂ ಈಗ ನಾವು ಏನ್ ಫ್ರಂಟ್ ಬ್ಯಾಕ್ ಕಟ್ ಮಾಡ್ಕೊಂಡಿರ್ತೀವಿ, ಎರಡಕ್ಕೂ ಈ ರೀತಿಯಾಗಿ ಮಾಡಿದಾಗ ನಿಮ್ಗೆ ಮಾರ್ಜಿನ್ ಲೈನ್ ಅನ್ನೋದು ಕೂಡ ಅಷ್ಟೇ ಈ ರೀತಿ ನ್ಯಾಚ್ ಮಾಡ್ಕೊಂಡಿದ್ದಾಗ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತೆ. ಹಾಗೆ ನೆಕ್ ಕೂಡ ಅಷ್ಟೇ, ಇದನ್ನ ನಾನು ಈಗ ಕಟ್ ಮಾಡಲ್ಲ, ಸ್ಟಿಚ್ ಮಾಡ್ಕೋಬೇಕಾದ್ರೆ ಕಟ್ ಮಾಡಿದಾಗ ನಿಮ್ಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ ಡಿಸೈನ್ ಅನ್ನೋದು. ಸೊ ಈಗ ನಾವು ಫ್ರಂಟ್ ನ ಕಟ್ ಮಾಡ್ಬೇಕು. ಫ್ರಂಟ್ ನಾನು ಪ್ರಿನ್ಸಸ್ ಕಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ ಬೇಕಾಗುತ್ತೆ, ಇನ್ನು ಒಂದ್ ಇಂಚಷ್ಟು ಕ್ಲಾತ್ ಎಕ್ಸ್ಟ್ರಾ ಬೇಕಾಗುತ್ತೆ. ಸೊ ಹಾಗಾಗಿ ಪೂರ್ತಿ ಫೋಲ್ಡ್ ನಾವು ಮಾಡ್ಕೊಂಡಿದೀವಿ. ಈಗ ಮತ್ತೆ ನಾವು ಮಾರ್ಕ್ ಮಾಡುವಂತಹ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ನಾವು ಬ್ಯಾಕಿಗೆ ಏನ್ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದ್ರಲ್ಲಿ ಒಂದು ಸಣ್ಣ ಪುಟ್ಟ ಚೇಂಜಸ್ ನ ಮಾಡ್ಕೊಂಡ್ರೆ ನಿಮ್ಗೆ ಆ ನೀಟಾಗಿ ನೀವು ಫ್ರಂಟ್ ನ ಮಾಡ್ಕೋಬಹುದು. ಸೊ ಹಾಗಾಗಿ ನೀಟಾಗಿ ಅಂದ್ರೆ ಎಲ್ಲೂ ರಿಂಕಲ್ ಎಲ್ಲ ಬರ್ದೇ ಇರೋ ತರ ಈ ರೀತಿಯಾಗಿ ಇಟ್ಕೊಳ್ಳಿ. ಇಟ್ಕೊಂಡಾಗ್ಲೂ ಅಷ್ಟೇ ರಿಂಕಲ್ ಏನಾರು ಇತ್ತು ಅಂದ್ರೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಾದ್ಮೇಲೆ ನೋಡಿ, ಈಗ ನಾನಿಲ್ಲಿ ಹಾರ್ಮೋಲ್ ನ ಮಾರ್ಕ್ ಮಾಡ್ತಾ ಇದ್ದೀನಿ. ಈ ಹಾರ್ಮೋಲ್ ಅಲ್ಲಿ ಕೂಡ ನಾವು ಚೇಂಜಸ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ಹೀಗ್ ಇರ್ಲಿ, ಅದಲ್ಲದೆ ನಾವು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಕೂಡ ತಗೋಬೇಕಾಗತ್ತೆ, ಅದಕ್ಕೋಸ್ಕರ ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಭುಜದ ಹತ್ರ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ನೆಕ್ ಹತ್ರ ಕೂಡ ಒಂದು ಮಾರ್ಕ್ ನ ನಾವು ಮಾಡ್ಕೋಬೇಕಾಗತ್ತೆ. ನೆಕ್ ವಿಡ್ತ್ ಜಾಸ್ತಿ ತಗೊಳ್ಬಾರ್ದು, ಇಲ್ಲಿ ಎಷ್ಟಿದೆ ಅಷ್ಟೇ ತಗೋಬೇಕಾಗತ್ತೆ. ಹಾಗೆ ಬಾಟಮ್ ಅಲ್ಲಿ ಕೂಡ ಮಾರ್ಕ್ ನ ಮಾಡ್ಕೋಬೇಕು. ಹೀಗೆ ಬಾಟಮ್ ಅಲ್ಲಿ ಕೂಡ ಮಾರ್ಕ್ ಮಾಡ್ಕೊಂಡ್ರೆ ನೀಟಾಗಿ ಇಷ್ಟು ಬರತ್ತೆ. ಇಲ್ಲಿ ಏನೇನ್ ಚೇಂಜಸ್ ನ ನಾವು ಮಾಡ್ಕೋಬೇಕು ಅಂತ ಅಂದ್ರೆ ನಿಮ್ಗೆ ಇಲ್ಲಿ ಈಗ ನಾವು ಏನು ವೇಸ್ಟ್ ನ ನಾವು ಮಾರ್ಕ್ ಮಾಡ್ಕೊಂತೀವಿ, ಈ ವೇಸ್ಟ್ ನಾನು ಮಾರ್ಕ್ ಮಾಡಿದ್ದೀನಿ ಅಲ್ವಾ ಏಳುವರೆ, ಅಲ್ಲಿಂದ ನಮ್ಗೆ ಸ್ವಲ್ಪ ಚೇಂಜಸ್ ಬೇಕಾಗುತ್ತೆ. ಯಾಕಂದ್ರೆ ನಮ್ಗೆ ಫ್ರಂಟ್ ಅಲ್ಲಿ ಡಾರ್ಟ್ ಅನ್ನೋದು ಎಕ್ಸ್ಟ್ರಾ ಬರುತ್ತೆ ಫ್ರೆಂಡ್ಸ್. ನಾವು ಫ್ರಂಟ್ ಡಾರ್ಟ್ ಕಫ್ ಹಿಡಿತೀವಲ್ಲ, ಸೊ ಅದು ಎಕ್ಸ್ಟ್ರಾ ಬರೋದ್ರಿಂದ ಈ ಸೊಂಟದ ಪಟ್ಟಿ ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ಅಲ್ಲಿಂದ ಎರಡು ಇಂಚಿಗೆ ಎಕ್ಸ್ಟ್ರಾ ನಾನು ತಗೊಂತಾ ಇದ್ದೀನಿ ಡಾರ್ಟಿಗೆ ಅಂತ. ನೆಕ್ಸ್ಟ್ ಇಲ್ಲಿ ನಾನು ಎರಡೂವರೆ ಇಂಚ್ ತಗೊಂತಾ ಇದ್ದೀನಿ. ಎರಡೂವರೆ ಏನಕ್ಕೆ ಅಂದ್ರೆ ನಮ್ದು ಇಲ್ಲಿ ಪ್ರಿನ್ಸ್ ಕಟ್ ಆದ್ರಿಂದ ಇಲ್ಲಿ ಕಟ್ ಆಗಿ ಇಲ್ಲೊಂದು ಸ್ಟಿಚ್ ಆಗುತ್ತಲ್ಲ, ಅದಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾನ ನೀವು ತಗೊಂಡ್ರೆ ಇಲ್ಲಿ ಕರೆಕ್ಟ್ ಆಗಿ ಆ ಸ್ಟಿಚಿಂಗ್ ಆದಾಗ ನಿಮ್ಗೆ ಮಾರ್ಜಿನ್ ಲೈನ್ ಏನ್ ಎರಡು ಇಂಚ್ ತಗೊಂಡಿರ್ತೀರ ಅಲ್ಲಿಗೆ ಕರೆಕ್ಟ್ ಆಗಿ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಫ್ರಂಟಿಗೆ ಡಾರ್ಟಿಗೆ ಒಂದು ಎಕ್ಸ್ಟ್ರಾ, ಅದಲ್ಲದೆ ಇಲ್ಲಿ ನಾವು ಪ್ರಿನ್ಸ್ ಕಟ್ ಜಾಯ್ನಿಂಗಿಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ, ಒಟ್ಟು ಎರಡೂವರೆ ಇಂಚ್ ಎಕ್ಸ್ಟ್ರಾನ ನಾವು ತಗೊಂತೀವಿ. ಹಾಗೇನೆ ಇಲ್ಲಿ ಹೇಳದ್ನಲ್ಲ ನಾನು ನಿಮ್ಗೆ ನೆಕ್ ವಿಡ್ತನ್ನ ಕ್ಲೀನ್ ಆಗಿ ಮಾರ್ಕ್ ನ ಮಾಡ್ಕೊಳ್ಳಿ ಅಂತ. ಈ ರೀತಿ ಮಾರ್ಕ್ ನ ಮಾಡ್ಕೊಂಡಾದ್ಮೇಲೆ ನಮ್ದು ಏನ್ ಬ್ಯಾಕ್ ಇದೆ ಇದನ್ನ ತೆಗೆದ್ಬಿಟ್ಟು ಈಗ ನಾವೇನ್ ಮಾಡ್ಬೇಕು, ಇಲ್ಲಿ ಹಾರ್ಮೋಲ್ ಹಾರ್ಮೋಲ್ದನ್ನ ನೀಟಾಗಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಾವೀಗ ಬ್ಲಾ ಬ್ಯಾಕ್ ಹಾರ್ಮೋಲ್ ಅಲ್ಲಿ ಮಾರ್ಕ್ ಮಾಡ್ಕೊಂಡಿದೀವಲ್ವಾ ಫ್ರೆಂಡ್ಸ್. ಸೊ ಈಗ ನಾವು ಫ್ರಂಟ್ ಹಾರ್ಮೋಲ್ಗೆ ಒಂದ್ ಅರ್ಧ ಇಂಚ್ ಅಷ್ಟು ನಿಮ್ಗೆ ಒಳಗಡೆಗೆ ಹೋಗುತ್ತೆ. ಯಾಕಂದ್ರೆ ಫ್ರಂಟ್ದು ಅಂತ ಅಂದಾಗ ಸ್ವಲ್ಪ ಒಳಗಡೆಗೆ ಹೋದ್ರೇನೆ ನಿಮ್ಗೆ ಆ ಕರೆಕ್ಟ್ ಆಗಿ ಬರೋದು. ಇಲ್ಲ ಅಳತೆ ಪ್ರಕಾರ ಆಯ್ತು ಅಂದ್ರೆ ಮುಕ್ಕಾಲ್ ಇಂಚಿಗೆ ನೀವು ಮಾರ್ಕ್ ನ ಮಾಡ್ಕೋಬೇಕು. ನಾವ್ ಅದಕ್ಕೆ ಒಂದ್ ಇಂಚ್ ಮೇಲೆ ಒಂದು ಪಾಯಿಂಟ್ ನ ತಗೊಂಡಿದೀವಿ. ಈಗ ಫ್ರಂಟಿಗೆ ಮಾಡ್ಬೇಕಾದ್ರೆ ನೋಡಿ ಮುಕ್ಕಾಲ್ ಇಂಚಿಗೆ ನಾವು ಮಾರ್ಕ್ ನ ಮಾಡಿದೀನಿ. ಈಗ ಇಲ್ಲಿ ಹಾರ್ಮೋಲ್ ಶೇಪ್ ನ ಕೊಟ್ಟಿದ್ದೀನಿ ನೋಡಿ. ಈ ರೀತಿಯಾಗಿ ನೀವು ಕೊಟ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ಹಾರ್ಮೋಲ್ ರಿಂಕಲ್ಸ್ ಬರಲ್ಲ. ಮತ್ತೆ ಫ್ರಂಟು ಬ್ಯಾಕಿಗೂ ಇಷ್ಟು ವ್ಯತ್ಯಾಸ ಅನ್ನೋದು ಬೇಕು ಫ್ರೆಂಡ್ಸ್. ವ್ಯತ್ಯಾಸ ಇಲ್ಲ ಅಂದ್ರೆ ನಿಮ್ಗೆ ಕರೆಕ್ಟ್ ಆಗಿ ಬರಲ್ಲ. ತುಂಬಾನೇ ಹಾರ್ಮೋಲ್ ಅಲ್ಲಿ ರಿಂಕಲ್ ಬರೋದು ಮತ್ತೆ ಫ್ರಂಟ್ ಅಲ್ಲಿ ಕೂಡ ಬರೋ ಚಾನ್ಸಸ್ ಇರತ್ತೆ. ಯಾಕಂದ್ರೆ ಇಲ್ಲಿ ಶೋಲ್ಡರ್ ಇರತ್ತದ, ಶೋಲ್ಡರ್ ಪಕ್ಕಕ್ಕೆ ಸ್ವಲ್ಪ ಕ್ಲಾತ್ ಈ ತರ ಕುಪ್ಪೆ ತರ ಬರೋ ಚಾನ್ಸಸ್ ಕೂಡ ಇರತ್ತೆ. ಸ್ವಲ್ಪ ನೋಡ್ಕೊಳ್ಳಿ. ಇದೇ ಟಿಪ್ಸ್ ನ ಫಾಲೋ ಮಾಡಿ, ನಿಮ್ಗೆ ಕರೆಕ್ಟ್ ಆಗಿ ಬರುತ್ತೆ. ಈಗ ನಾನು ಫ್ರಂಟ್ ನೆಕ್ ಡೀಪ್ ನ ಹಿಡಿತಾ ಇದ್ದೀನಿ ನೋಡಿ, ಎಂಟು ಇಂಚಿಗೆ ನಾನು ಮಾರ್ಕ್ ನ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಇಲ್ಲಿ ನಾವು ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೊಂಡಿರೋದ್ರಿಂದ, ಅಲ್ಲದೆ ಇಲ್ಲಿ ಭುಜ ಎಲ್ಲ ಜಾಯಿನ್ ಆಗೋದ್ರಿಂದ ಇದು ಸ್ವಲ್ಪ ನೆಕ್ ಡೀಪೇ ಬರತ್ತೆ, ಸ್ವಲ್ಪ ಬ್ರಾಡ್ ಆಗು ಬರುತ್ತೆ ಮತ್ತೆ ಡೀಪ್ ಆಗಿ ಕೂಡ ಬರುತ್ತೆ. ಸೊ ಹಾಗಾಗಿ ಎಂಟು ಇಂಚ್ ಡೀಪ್ ನ ನಾನು ತಗೊಂತಾ ಇದ್ದೀನಿ. ಹಾಗೆ ವಿಡ್ತ್, ನೆಕ್ ವಿಡ್ತ್ ನ ನಾನು ಎರಡು ಮುಕ್ಕಾಲ್ನ ತಗೋತಾ ಇದ್ದೀನಿ ಫ್ರೆಂಡ್ಸ್. ಎರಡು ಮುಕ್ಕಾಲು ಇಂಚ್ಗೆ ನಾನು ಮಾರ್ಕ್ ನ ಮಾಡ್ತಾ ಇದ್ದೀನಿ. ಈ ವಿಡ್ತ್ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ, ಯಾಕಂದ್ರೆ ನಾವು ಸ್ವಲ್ಪ ಬ್ರಾಡ್ ಆಗಿ ತಗೊಂಡಾಗ ನೆಕ್ ಅಲ್ಲಿ ಫಿನಿಶಿಂಗ್ ಅನ್ನೋದು ಬೇರೆ ತರಾನೇ ಬರತ್ತೆ. ಕೆಲವೊಂದು ನೆಕ್ಗಳನ್ನ ನಾವು ಬ್ರಾಡ್ನ ತಗೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಬಟ್ ಈ ನೆಕ್ಕು ಸ್ವಲ್ಪ ನೋಡಿ ಇಲ್ಲಿ ಮೇಲ್ಗಡೆ ಅಷ್ಟು ಬ್ರಾಡ್ ಬರಲ್ಲ, ಮಧ್ಯದಲ್ಲಿ ಬ್ರಾಡ್ ಬರುತ್ತೆ ಫ್ರೆಂಡ್ಸ್. ಸೊ ನೋಡ್ಕೊಂಡು ನೀವು ಮಾರ್ಕ್ನ ಮಾಡ್ಕೊಳ್ಳಿ, ಆವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇಷ್ಟು ನಾವು ಮಾರ್ಕ್ ಮಾಡಾದ್ಮೇಲೆ ಈಗ ನಾವು ಡಾರ್ಟ್ ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಸೊ ಡಾರ್ಟಿಗೆ ನೋಡಿ ನಾನು ಫಸ್ಟ್ ಒಂದು ಮೂರುವರೆ ವಿಡ್ತ್ನ ಮೂರುವರೆ ತಗೊಂಡಿದ್ದೀನಿ. ಈಗ ಇಲ್ಲಿ ನಾನು ಹನ್ನೊಂದೂವರೆ ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಮಾರ್ಕ್ನ ಮಾಡ್ಕೊಂಡ್ರೆ ಏನಕ್ಕೆ ಅಂದ್ರೆ ಇದು ನಿಮ್ಗೆ ಪ್ರಿನ್ಸ್ ಕಟ್ ಡಾರ್ಟ್ ಮಾರ್ಕ್ ಮಾಡ್ಕೊಂತೀವಲ್ಲ, ಆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡ್ ಆದ್ಮೇಲೆ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ನ ಹಾಕೋಬೇಕು. ಇಲ್ಲಿ ಸ್ಟ್ರೈಟ್ ಲೈನ್ ಹಾಕೊಂಡ್ರೆ ಇದನ್ನ ಎರಡು ಮೂರ್ ತರ ಮಾಡ್ಕೊಂತಾರೆ ಫ್ರೆಂಡ್ಸ್. ಪ್ರಿನ್ಸ್ ಕಟ್ ಅಂತ ಆಯ್ತು ಅಂದಾಗ ನಾನು ಈ ರೀತಿಯಾಗಿ ಮಾಡ್ತೀನಿ, ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಕಫ್ ಅನ್ನೋದು. ಸೊ ಹಾಗಾಗಿ ಈ ಈ ರೀತಿ ಲೈನ್ ಹಾಕೊಂಡಾದ್ಮೇಲೆ ನೋಡಿ ಎರಡು ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ಈ ಎರಡು ಇಂಚಿಗೆ ನಾವು ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿಂದ ಮತ್ತೆ ಎರಡು ಇಂಚಿಗೆ ನಾವು ಉದ್ದನ ಮಾರ್ಕ್ನ ಮಾಡ್ಬೇಕಾಗತ್ತೆ. ಹೀಗ್ ಮಾರ್ಕ್ ಮಾಡ್ಕೊಂಡ್ರೆ ಇಲ್ಲಿ ನಿಮ್ಗೆ ಶೇಪ್ಸ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಈ ರೀತಿಯಾಗಿ ನೀವು ಮಾಡಿದಾಗ ಇಲ್ಲಿ ಎರಡು ಇಂಚಿಗೆ ಈ ರೀತಿಯಾಗಿ ಮಾರ್ಕ್ನ ಮಾಡ್ತಾ ಇದ್ದೀನಿ. ಅದಲ್ಲದೆ ಇಲ್ಲಿ ನಾವು ಒಂದು ಮಾರ್ಕ್ ಮಾಡ್ಕೊಂಡಿದೀವಲ್ವಾ, ಫಸ್ಟ್ ಮೂರುವರೆ ವಿಡ್ತ್ ಇಟ್ಕೊಂಡು ಇಲ್ಲಿಗೆ ಒಂದ್ ಅರ್ಧ ಇಂಚಿಗೆ ಮಾರ್ಕ್ ಮಾಡಿ ಇದನ್ನ ಇಲ್ಲಿಗೆ ಜಾಯಿನ್ ಮಾಡಿ. ಇದು ಸ್ವಲ್ಪ ಟ್ರಯಾಂಗಲ್ ತರ ಜಾಯಿನ್ ಆದ್ರೆ ನಿಮ್ಗೆ ಇಲ್ಲಿ ಶೇಪ್ಸ್ ಚೆನ್ನಾಗಿ ಬರೋದಕ್ಕೋಸ್ಕರ ಇದನ್ನ ನಾವು ಕೊಡೋದು. ಸೊ ಈ ರೀತಿಯಾಗಿ ಇದನ್ನ ಜಾಯಿನ್ ಮಾಡ್ಕೋಬೇಕು. ಹೀಗೆ ಜಾಯಿನ್ ಮಾಡಿ ಆದ್ಮೇಲೆ ಈಗ ಇಲ್ಲಿ ನಾವು ಶೇಪ್ನ ಕೊಡ್ಬೇಕು. ಇದು ಹಾರ್ಮೋಲಿಗೆ ಟಚ್ ಆಗೋ ತರ ನಾವು ಶೇಪ್ನ ಕೊಡ್ಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ಇಲ್ಲಿ ಸ್ವಲ್ಪ ಈ ರೀತಿಯಾಗಿ ಬೆಂಡಾಗಿ ಇಲ್ಲಿ ಅಷ್ಟೇ ಬೆಂಡ್ ಆಗ್ಬೇಕು. ಈ ರೀತಿ ಬೆಂಡ್ ಆದಾಗ ನಿಮ್ಗೆ ಆ ಶೇಪ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರತ್ತೆ ಪ್ರಿನ್ಸ್ ಕಟ್ ಅಲ್ಲಿ. ಆ ಶೇಪ್ ಚೆನ್ನಾಗಿ ಬಂದ್ರೇನೆ ಕಫ್ ಅನ್ನೋದು ಕೂತ್ಕೊಳ್ಳೋದು ಫ್ರೆಂಡ್ಸ್. ಹಾಗಾಗಿ ಈ ರೀತಿಯಾಗಿ ಮಾಡಿದ್ರೆ ಸರಿ ಬರತ್ತೆ. ಮತ್ತೆ ಈ ವಿಡ್ತು ಕೂಡ ನೋಡ್ ತೋರಿಸ್ತಾ ಇದ್ದೀನಿ ನೋಡಿ.
ನಿಮ್ಗೆ ಪಟ್ಟಿ ಎರಡು ಇಂಚ್ ಬರತ್ತೆ. ಸೊ ಅದ್ರ ಮೇಲೆ ಎರಡೂವರೆ ಇಂಚ್ ಈ ರೀತಿಯಾಗಿ ತಗೊಂಡಾಗ ನಿಮ್ಗೆ ಕಫ್ ಅನ್ನೋದು ಎಷ್ಟಕ್ಕೆ ಬರತ್ತೆ, ಒಂದು ನಾಲ್ಕೂವರೆಯಿಂದ ಐದು ಇಷ್ಟ್ರೊಳಗಡೆ ಬರುತ್ತಲ್ಲ, ಇದೇ ರೀತಿಯಾಗಿ ಬರುತ್ತೆ ಈ ಲೆಂತ್ ಅನ್ನೋದು. ಆ ರೀತಿಯಾಗಿ ಕೂಡ ನೀವು ಇಟ್ಕೋಬೋದಾಗತ್ತೆ. ಯಾಕಂದ್ರೆ ಕೆಲವೊಂದ್ಸರಿ ಮಿಸ್ಟೇಕ್ಸ್ ಅನ್ನೋದು ಮಾಡ್ಬಿಡ್ತೀರಲ್ಲ, ಸೊ ಹಾಗಾಗಿ ಎರಡ್ರದ್ದು ಕ್ಲಾರಿಟಿ ಅನ್ನೋದಿರ್ಬೇಕು. ಈ ಲೆಂತ್ ಎಷ್ಟು ಬರುತ್ತೆ ಅಥವಾ ಕಮ್ಮಿ ತೀರಾ ಕಮ್ಮಿ ತಗೊಂಡ್ರೆ ಯಾವ ರೀತಿ ಬರ್ಬೋದು ಅನ್ನೋದು ಕೂಡ ಒಂದು ಕ್ಲಾರಿಟಿ ಇರ್ಲಿ ಅಂತ ನಾನು ನಿಮಗೆ ತೋರಿಸಿದ್ದು. ಮತ್ತೆ ಈ ಶೇಪ್ಸ್ ಅನ್ನೋದನ್ನ ನೀಟಾಗಿ ನೋಡ್ಕೊಳ್ಳಿ. ಶೇಪ್ ಪರ್ಫೆಕ್ಟ್ ಆಗಿ ಬಂತು ಅಂದ್ರೆ ನಿಮ್ಗೆ ಪ್ರಿನ್ಸ್ ಕಟ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ವಿಡಿಯೋ ನೀಟಾಗಿ ಕಾಣ್ಲಿ ಅಂತ ಈ ತರ ಬಟ್ಟೆ ತೆಗ್ದೆ. ನೀವು ಮಾರ್ಕ್ ಮಾಡ್ಬೇಕಾದ್ರೆ ತೆಗಿಯೋದಿಕ್ ಹೋಗ್ಬೇಡಿ ಫ್ರೆಂಡ್ಸ್, ಯಾಕಂದ್ರೆ ಬಟ್ಟೆ ಸ್ವಲ್ಪ ಜರುಗ್ತು ಅಂದ್ರೂ ಕೂಡ ನಿಮ್ಗೆ ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಸೊ ನಾನು ನಿಮ್ಗೆ ವಿಡಿಯೋ ನೀಟಾಗಿ ಕಾಣಲ್ವಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಈ ರೀತಿಯಾಗಿ ತೆಗೆದು ತೋರಿಸ್ತಾ ಇದ್ದೀನಿ. ಶೇಪ್ಸ್ ಎಲ್ಲ ನೀಟಾಗಿ ಕಾಣಿಸ್ತಾ ಇರ್ಲಿಲ್ಲ, ಹಾಗಾಗಿ ಈ ಈ ಬಟ್ಟೆನ ಸ್ವಲ್ಪ ಎಳ್ದೆ. ಈಗ ನಾವು ಕಟಿಂಗ್ನ ಮಾಡ್ಕೋಬೇಕು. ನಾವು ಕಟ್ ಮಾಡ್ಬೇಕಾದ್ರೆ ಕೂಡ ಅಷ್ಟೇ ಯಾವುದೇ ರೀತಿ ಪ್ರಿನ್ಸ್ ಕಟ್ನ ಕಟ್ ಮಾಡೋದಕ್ಕೆ ಹೋಗಲ್ಲ, ಮೇನ್ ಫ್ಯಾಬ್ರಿಕ್ ಜೊತೆ ಕಟ್ ಮಾಡ್ಕೊಂತೀನಿ. ಯಾಕಂದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಎಲ್ಲಾ ಕಟಿಂಗ್ ಒಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ನೋಡಿ ಈ ರೀತಿಯಾಗಿ ಫುಲ್ ಕಟಿಂಗ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ಸ್ಟಿಚ್ ಮಾಡ್ಬೇಕಾದ್ರೆ ಪ್ರಿನ್ಸ್ ಕಟ್ ಶೇಪ್ಸ್ನೆಲ್ಲ ನಾನು ಕಟ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಇಷ್ಟನ್ನ ಮಾತ್ರ ನಾವು ಕಟ್ನ ಮಾಡ್ಕೊಂಡ್ರೆ ಒಳ್ಳೇದು. ಇಲ್ಲ ನಾನು ಈಗ್ಲೇನೆ ಸ್ಟಿಚ್ ಮಾಡ್ತೀನಿ ಅಂದ್ರೆ ನೀವು ಪೂರ್ತಿನೇ ಕಟ್ ಮಾಡ್ಕೊಳ್ಬೋದು. ನಾನು ಒಟ್ಟೊಟ್ಟಿಗೆ ಕಟ್ ಮಾಡಿ ಇಟ್ಕೊಂಡು ಒಟ್ಟಿಗೆ ಸ್ಟಿಚಿಂಗ್ ಕೂತ್ಕೊಂತೀನಿ ಫ್ರೆಂಡ್ಸ್. ಸೊ ಹಾಗಾಗಿ ನಾನೇನ್ ಮಾಡ್ತೀನಿ ಅಂದ್ರೆ ಪ್ರಿನ್ಸ್ ಕಟ್ ಶೇಪ್ಸ್ನೆಲ್ಲ ಕಟ್ ಮಾಡೋದಕ್ಕೆ ಹೋಗಲ್ಲ, ಜಸ್ಟ್ ಇಷ್ಟನ್ನು ಮಾತ್ರ ನಾನು ಕಟ್ ಮಾಡ್ಕೊಂತೀನಿ. ಇನ್ ಮಿಕ್ಕಿದ್ನೆಲ್ಲ ನೆಕ್ ಆಗ್ಬೋದು, ಹಾಗೆ ಪ್ರಿನ್ಸ್ ಕಟ್ ಶೇಪ್ಸ್ನ ಆಗ್ಬೋದು, ಎಲ್ಲ ಏನ್ ಮಾಡ್ತೀನಿ ಅಂದ್ರೆ ಸ್ಟಿಚಿಂಗ್ ಕೂತ್ಕೊಂತೀನಲ್ಲ ಆ ಟೈಮಲ್ಲಿ ಅಲ್ಲೇ ಟೇಬಲ್ ಅಲ್ಲಿ ಕಟ್ ಮಾಡ್ಕೊಂಡು ಹಾಗೆ ಸ್ಟಿಚ್ನ ಮಾಡ್ಕೊಂತೀನಿ. ನೀವು ನ್ಯಾಚ್ನ ಮಾಡ್ಕೊಳ್ಳೋದನ್ನ ಮರಿಬೇಡಿ, ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ. ಏನಕ್ಕೆ ಅಂದ್ರೆ ನಿಮ್ಗೆ ನೆಕ್ ಶೇಪ್ಸ್ಗಾಗ್ಬೋದು ಅಥವಾ ಮಾರ್ಕಿಂಗ್ ಇಲ್ಲ ಅಂತ ಆಯ್ತು ಅಂತಂದ್ರೂ ಕೂಡ ನಿಮ್ಗೆ ನ್ಯಾಚ್ ಇತ್ತು ಅಂತ ಅಂದ್ರೆ ನೀಟಾಗಿ ಆಟೋಮೆಟಿಕ್ ಆಗಿ ನೀವು ಸ್ಟಿಚಿಂಗ್ ಅನ್ನೋದನ್ನ ಮಾಡ್ಕೋಬಹುದು. ಎಲ್ಲೆಲ್ಲಿ ಯಾವ್ಯಾವ ಶೇಪ್ಸ್ ಬಂದಿದೆ ಅನ್ನೋ ಕ್ಲಾರಿಟಿ ಇರತ್ತೆ. ತುಂಬಾನೇ ಚೆನ್ನಾಗಿ ಕೂಡ ನೀವು ಸ್ಟಿಚ್ ನ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಾವು ಫ್ರಂಟ್ ನ ಕೂಡ ಈ ರೀತಿಯಾಗಿ ಕಟ್ ಮಾಡಿ ಆಗಿದೆ. ನಾನು ನಿಮ್ಗೆ ಹೇಳಿದ್ನಲ್ಲ, ಪ್ರಿನ್ಸ್ ಕಟ್ ಶೇಪ್ಸ್ ನ ಮಾತ್ರ ನಾವು ಇನ್ನೂ ಒಂದು ಏನು ನಾವು ಮೇನ್ ಫ್ಯಾಬ್ರಿಕ್ ಇದೆ ಇದನ್ನ ಕಟ್ ಮಾಡಿ ಆದ್ಮೇಲೆ ಕಟ್ ಮಾಡ್ಕೋಬಹುದು. ಈಗ ಬ್ಯಾಕ್ ಮತ್ತೆ ಫ್ರಂಟ್ ಎರಡೂ ಕೂಡ ನಾವು ಫಸ್ಟ್ ಲೈನಿಂಗ್ ನಲ್ಲಿ ನೀಟಾಗಿ ಕಟ್ ಮಾಡಿ ಆಗಿದೆ. ಈಗ ಈ ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡ್ಬೇಕು ಅಂತ ಅಂದಾಗ ನೋಡಿ ನಾನು ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ಕಟ್ ಮಾಡ್ಬಿಡ್ತೀನಿ. ಅವಾಗ ನೀಟಾಗಿ ಬರುತ್ತೆ, ಆ ನೀಟಾಗಿ ನಾವು ಸ್ಟಿಚ್ ಮಾಡೋದಕ್ಕೆ ಕೂಡ ಈಸಿ ಆಗತ್ತೆ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿ ಓಪನಿಂಗ್ ಅಲ್ಲಿ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಂಡ್ರೆ ನಿಮ್ಗೆ ಏನಾಗತ್ತೆ ಅಂದ್ರೆ ಆ ಶೇಪ್ಸ್ ಎಲ್ಲ ಎಲ್ಲೂ ಔಟ್ ಆಗಲ್ಲ, ಮತ್ತೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇದು ನೋಡ್ತಾ ಇದ್ದೀರಲ್ಲ ಕ್ಲಾತ್ ಎಷ್ಟು ತೆಳ್ಳಗಿದೆ ಅಂತ.
ಮಾರ್ಕ್ ಎಲ್ಲ ಮಾಡಿ ಮಾಡ್ಬೇಕು ಅಂತ ಅಂದ್ರು ಅಷ್ಟು ಚೆನ್ನಾಗಿ ಬರಲ್ಲ. ಆ ತರ ಇದ್ದಾಗ ಈ ರೀತಿಯಾಗಿ ನೀವು ಲೈನಿಂಗ್ ನ ಕಟ್ ಮಾಡಿ ಅದ್ರ ಮೇಲೆ ಸ್ಪ್ರೆಡ್ ಮಾಡಿ ಕಟ್ ಮಾಡಿದ್ರೆ ನೀವು ಸ್ಟಿಚ್ ಮಾಡ್ತಿರಲ್ಲ, ಅವಾಗ ನೀವು ಪರ್ಫೆಕ್ಟ್ ಆಗಿ ಆ ನೀವು ಏನ್ ಎಕ್ಸಸ್ ಇರುತ್ತೆ ಸ್ವಲ್ಪ ಎಕ್ಸಸ್ ಅಲ್ಲೇನೆ ನೀವು ಕಟ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿದಾಗ ಏನ್ ಎಕ್ಸಸ್ ಇದೆ ಅದನ್ನೆಲ್ಲ ಟ್ರಿಮ್ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾನೇ ಚೆನ್ನಾಗಿ ಬರತ್ತೆ. ನೋಡಿ, ಈಗ ನಾನು ಬ್ಯಾಕ್ ಫ್ರಂಟ್ ಎರಡೂನು ಈ ರೀತಿಯಾಗಿ ನಾನು ಮೈನ್ ಫ್ಯಾಬ್ರಿಕ್ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕಿಗೆ ನಾನು ನೋಡಿ ಈ ರೀತಿಯಾಗಿ ಬಾಟಮ್ ಅಲ್ಲಿ ಸ್ವಲ್ಪ ಬಾರ್ಡರ್ ತರ ಬರೋ ತರಾನೇ ಕಟ್ ಮಾಡಿದ್ದೀನಿ. ಫ್ರಂಟಿಗೆ ನಾನು ಯಾವುದೇ ರೀತಿ ಬಾರ್ಡರ್ ತರ ಬರೋದನ್ನ ಕಟ್ ಮಾಡಿಲ್ಲ ಫ್ರೆಂಡ್ಸ್, ಜಸ್ಟ್ ನಾರ್ಮಲ್ ಆಗಿನೇ ಈ ರೀತಿಯಾಗಿ ಕಟ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಸ್ಲೀವ್ಸಿಗೆ ನೋಡಿ ಈ ರೀತಿಯಾಗಿ ಏನ್ ಹಕೋಬ ಬಂದಿದೆ ಇದನ್ನ ಈ ರೀತಿಯಾಗಿ ಪೂರ್ತಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಬೇರೆ ತರ ಸ್ಲೀವ್ ಅಂತ ಹೇಳಿದರೆ ಮತ್ತೆ ಲೈನಿಂಗ್ ಬೇಡ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ರೀತಿಯಾಗಿ ನಾನು ಕಟ್ ಮಾಡಿ ತೆಗೆದು ಇಟ್ಕೊಂಡಿದ್ದೀನಿ. ಸ್ಟಿಚ್ ಮಾಡ್ಬೇಕಾದ್ರೆ ನೋಡ್ತೀನಿ, ವಿಡ್ತ್ ನೋಡ್ಕೊಂಡು ಇದನ್ನ ಯಾವ ರೀತಿ ಮಾಡ್ಬೇಕು ಅಂತ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching friends.